ಎಸ್, ಎಲ್ಲರಿಗೂ ಕೂಡ ಲೈವ್ ತರಗತಿಗೆ ಸ್ವಾಗತ. ಪಿ ಯು ಸಿ ಇದೆ. ನಾವು ಎಂಟು ಗಂಟೆಗೆ ಕ್ಲಾಸನ್ನು ಶೆಡ್ಯೂಲ್ ಮಾಡಿದ್ದೀವಿ. ಸೊ ಬಟ್ ಪರ್ಸ್ನಲ್ ವರ್ಕ್ ಇತ್ತು, ಸೊ ಹೀಗಾಗಿ ಲಿಂಕನ್ನು ನಾನು ಈಗ ಕೊಡ್ತಾ ಇದ್ದೀನಿ. ಸೊ ಲೈವಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ಕೂಡ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ ಅಂತ ಹೇಳ್ತಾ, ಇದಿತ್ತು ದ್ವಿತೀಯ P U C political science ನಾಳೆ ಬರೀತಕ್ಕಂಥ ತಮ್ಮ ಸ್ನೇಹಿತರಿಗೆ ಒಂದಿಷ್ಟು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳನ್ನು ಕೊಡುವ ಅಂತ. ಸೊ ಪಿ ಯು ಸಿ ಅವರಿಗಿದೆ. ಸೊ ದಯಮಾಡಿ ಪಿ ಯು ಸಿ ಅವರು ವಿಡಿಯೋವನ್ನು ಎಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಎಲ್ಲ ನಿಮ್ಮ ಮುಂದಿನ ವಿಷಯಗಳಿಗೂ ಕೂಡ ನಾವು ಇದೇ ಯೂಟ್ಯೂಬ್ ಚಾನಲ್ನಲ್ಲಿ ಮತ್ತು ನಮ್ಮ ಬೇರೆ ಯೂಟ್ಯೂಬ್ ಚಾನಲ್ ಇದ್ದಾವೆ, ಅಲ್ಲಿನೂ ಕೂಡ ನಾವು ನಿಮಗೆ ಲಿಂಕ್ಗಳನ್ನು ಕೊಡ್ತೀವಿ. ಸೊ ಖಂಡಿತವಾಗಿ ನೀವು ಬಂದು ಜಾಯ್ನ್ ಆಗಿ. ಓಕೆ, ಎಸ್, ಲೈವಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಕೂಡ ಒನ್ಸ್ ಅಗೇನ್ welcome ಅಂತ ಹೇಳ್ತಾ, ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೆ ಒಂದು ಶೇರ್. ನೀವು ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನೋಡಿ, ನಾವು ಪಿ ಯುಗೆ ಎರಡು ಮಾಡೆಲ್ ಕ್ವಶನ್ ಪೇಪರನ್ನು ಹಾಕಿದ್ದೀವಿ. ಸೊ ಜೊತೆಗೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳನ್ನು ಕೂಡ ಹಾಕಿದ್ದೀವಿ. ಮೂರು ವಿಡಿಯೋಗಳು ನಾಳೆ ನಿಮ್ಮ ನಡೀತಕ್ಕಂಥ ಪರೀಕ್ಷೆಗಾಗಿ ತುಂಬಾ ಇಂಪಾರ್ಟೆಂಟ್ ಇದಾವೆ. ಸೊ ಖಂಡಿತವಾಗಿ ಅಲ್ಲಿಂದ ಕ್ವಶನ್ಸ್ಗಳು ನಿಮಗೆ ಬಂದೇ ಬರ್ತಾವೆ. ಸೊ ಇಲ್ಲಿನೂ ಕೂಡ ಬಹಳ ಜನರು ಫೇಲ್ಯೂರ್ ಆಗ್ತಕ್ಕಂಥದ್ದು ಏನಪ್ಪ ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್, ಅದು ಎಮ್ ಸಿ ಕ್ಯೂಗಳಾಗಿರ್ಬೋದು, ಫಿಲ್ ಇನ್ the blanks ಆಗಿರ್ಬೋದು, ಮ್ಯಾಚ್ the following ಆಗಿರ್ಬೋದು. ಅವುಗಳನ್ನು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಇದರಲ್ಲಿ ಕೊಡ್ತಾ ಇದ್ದೀನಿ. ಸೊ ಲಾಸ್ಟ್ ಹೋಗುವಾಗ ನಿಮಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೂಡ ಬಿಟ್ಟು ಹೋಗ್ತೀನಿ. ಖಂಡಿತವಾಗಿ ಅವುಗಳನ್ನು ಪ್ರಿಪೇರ್ ಮಾಡ್ಕೊಂಡು ಹೋದರೆ ನಾಳೆ ಒಳ್ಳೆ ಅಂಕಗಳನ್ನು ಗಳಿಸ್ತೀರಿ. ಸೊ ಮತ್ತೆ ಏಳು ತಾರೀಕಿಗೆ ಎಸ್ ಇತಿಹಾಸದಲ್ಲಿನೂ ಕೂಡ ನಾವು ಏನು ಮಾಡಿದ್ದೀವಿ, ನಿಮಗೆ ಲೈವಲ್ಲಿ ಕ್ಲಾಸಸ್ಗಳನ್ನು ಎಂಗೇಜ್ ಮಾಡಿದ್ದೀವಿ. ಅದನ್ನು ಸಹಿತ ಶೆಡ್ಯೂಲ್ ಮಾಡಿದ್ದಾರೆ, ಅವುಗಳನ್ನು ಸಹಿತ ನೋಡೋದನ್ನು ಮಾತ್ರ ಮರೆಯದಿರಿ. ಓಕೆ, ಸೊ ಲೈವಲ್ಲಿ ಇದ್ದವರೆಲ್ಲರೂ ಕೂಡ ಲೈಕ್ಗಳನ್ನು ಮಾಡಬೇಕು ದಯಮಾಡಿ. ಆಮೇಲೆ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಬೇಕು. ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬಾರ್ದು. ಸೊ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂದರೆ, ಮೂರನೇ ದುಂಡು ಮೇಜಿನ ಸಮ್ಮೇಳನ ನಡೆದ ವರ್ಷ ಅಂತ ಕೇಳಿದ್ದಾರೆ. ಸೊ ಮೂರನೆಯ ದುಂಡು ಮೇಜಿನ ಸಮ್ಮೇಳನ ನಡೆದ ವರ್ಷ ಹತ್ತೊಂಬತ್ತು ನೂರ ಮೂವತ್ತೆರಡು ಅನ್ನೋದು ನೆನಪಿರಲಿ. ಭಾರತದಲ್ಲಿ ಮಧ್ಯಂತರ ಸರ್ಕಾರ ರಚನೆಯಾದ ವರ್ಷ ಯಾವುದಪ್ಪ ಅಂದ್ರೆ ಅದು ಹತ್ತೊಂಬತ್ತು ನೂರ ನಲವತ್ತಾರು. ಸೊ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಭಾರತದಲ್ಲಿ ಮಧ್ಯಂತರ ಸರ್ಕಾರ ರಚನೆ ಆಗಿತ್ತು. ಮೂರನೇ ಪ್ರಶ್ನೆ, ಭಾರತ ಸಂವಿಧಾನ ಜಾರಿಗೆ ಬಂದ ವರ್ಷ ಕೇಳಿದರೆ ಹತ್ತೊಂಬತ್ತು ನೂರ ಐವತ್ತು, ಇದು ಕೂಡ ಇಂಪಾರ್ಟೆಂಟ್ ಇತ್ತು. ಇನ್ನು ಗಡಿರೇಖೆ ಆಯೋಗದ ಅಧ್ಯಕ್ಷರು ಯಾರಾಗಿದ್ದರಂತ ಕೇಳಿದರೆ ಸೊ ನೆನಪಿಟ್ಕೊಡ್ರಿ, ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಅವರೇ ಸೊ ಭಾರತದಲ್ಲಿ ಗಡಿ ಆಯೋಗದ ಅಧ್ಯಕ್ಷರು ಆಗಿದ್ರು. ಇನ್ನು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಉದಯಗೊಂಡ ವರ್ಷ ಕೇಳಿದರೆ ಹದಿನೆಂಟು ನೂರ ಎಂಬತ್ತೈದರಲ್ಲಿ ಸೊ ಏನಾಯ್ತಪ್ಪ ಅಂದ್ರೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಉದಯ ಆಯಿತು. ಇನ್ನು ಡಯಾರ್ಕಿ ಅಂತ ಕೇಳಿದ್ದಾರೆ. ಸೊ ಡಯಾರ್ಕಿ ಪದದ ಅರ್ಥ ದ್ವಿಮುಖ ಸರ್ಕಾರ ಪದ್ಧತಿ ಅಂತಾರೆ. ಸೊ ದ್ವಿಮುಖ ಸರ್ಕಾರ ಪದ್ಧತಿಯ ಅರ್ಥ ಡಯಾರ್ಕಿ ಅಂತ ಇಂಗ್ಲಿಷ್ನಲ್ಲಿ ಹೇಳ್ತಾರೆ. ಇನ್ನು ವೈಸ್ರಾಯ್ರವರ ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರು ಯಾರಾಗಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಜವಾಹರ್ಲಾಲ್ ನೆಹರು ಅವರು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇನ್ನು ಭಾರತ ಸ್ವಾತಂತ್ರ್ಯ ಪಡೆದದ್ದು ತಮ್ಮೆಲ್ಲರಿಗೂ ಗೊತ್ತಿದೆ, ಹತ್ತೊಂಬತ್ತು ನೂರ ನಲವತ್ತೇಳನೆಯ ಆಗಸ್ಟ್ ಹದಿನೈದರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿತ್ತು. ಯಾವ ಕಾಯ್ದೆ ಅಧಿಕಾರವನ್ನ ಕಂಪನಿಯಿಂದ ಕ್ರೌನ್ಗೆ ವರ್ಗಾಯಿಸಿದ್ದು? ಹದಿನೆಂಟು ನೂರ ಐವತ್ತೆಂಟರ ಕಾಯ್ದೆ, ವೆರಿ ಇಂಪಾರ್ಟೆಂಟ್. ಭಾರತದ ಲೋಕಸಭೆಯ ಸ್ಪೀಕರ್, ಮೊದಲ ಸ್ಪೀಕರ್ ಕೇಳಿದ್ದಾರೆ, ಎಸ್ ಜಿ ವಿ ಮಾವಳಕರ್, ಅದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಭಾರತದಲ್ಲಿ ಸಂಯುಕ್ತ ವ್ಯವಸ್ಥೆಗೆ ಅವಕಾಶ ಮಾಡಿಕೊಟ್ಟ ಕಾಯ್ದೆ ಕೇಳಿದ್ರು, ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆ ಅಂತಕ್ಕಂಥದ್ದು ವೆರಿ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಪ್ರಶ್ನೆ ಇತ್ತು. ಇನ್ನು ಪೂನಾ ಒಪ್ಪಂದ ಯಾವ ವರ್ಷ ನಡೀತಿತ್ತು ಅಂತ ಕೇಳಿದರೆ ಇಪ್ಪತ್ತೊಂಬತ್ತನೇ ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ಪೂನಾ ಒಪ್ಪಂದ ನಡೀತು. ಮುಂದಿನ ಪ್ರಶ್ನೆ ಇತ್ತು, ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು? So doctor B R Ambedkar is the right answer. ಭಾರತದ ರಚನಾ ಸಭೆಯ ಅಧ್ಯಕ್ಷರು ಅಂದ್ರೆ ಭಾರತದ ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಅಂದ್ರೆ ಸೊ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರಬೇಕು. ಜಗತ್ತಿನ ಅತ್ಯಂತ ಬೃಹತ್ ಪ್ರಜಾಪ್ರಭುತ್ವವನ್ನು ಹೊಂದಿದ ರಾಷ್ಟ್ರ ಕೇಳಿದ್ದಾರೆ. ಸೊ ಜಗತ್ತಿನ ಅತ್ಯಂತ ಬೃಹತ್ ಪ್ರಜಾಪ್ರಭುತ್ವವನ್ನು ಹೊಂದಿದ ದೇಶವೇ ಭಾರತ. ಇನ್ನು ಆವರಣದಲ್ಲಿ ಬಿಟ್ಟ ಪದಗಳನ್ನ ಬಿಟ್ಟ ಸ್ಥಳದಲ್ಲಿ ಯಾವೆಲ್ಲ ಕೇಳ್ತಾರೆ ಅಂದ್ರೆ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪಕ ಕೇಳಿದ್ರೆ ಎ ಓ ಹ್ಯೂಮ್ ಬರೀರಿ. ಭಾರತದ ಏಕೀಕರಣದ ರೂವಾರಿ ಯಾರಪ್ಪ ಅಂದ್ರೆ ಸರ್ದಾರ್ ವಲ್ಲಭಾಯಿ ಪಟೇಲರು ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇನ್ನು ಭಾಷಾವಾರು ಪ್ರಾಂತ್ಯಗಳ ಆಯೋಗದ ಅಧ್ಯಕ್ಷರು ಯಾರಾಗಿದ್ರು? ಎಸ್ ಕೆ ಧಾರ್ ಅವರು. ಫೆಡರಲ್ ನ್ಯಾಯಾಲಯವನ್ನ ಏನಂತ ಕರೀತಾರೆ? ಡ್ಯಾಶ್ ಎಂದು ಕರೆಯಲಾಗಿದೆ, ಅದನ್ನ ದಾಖಲೆಯ ನ್ಯಾಯಾಲಯ ಅಂತ ಕರೀತಾರೆ. ಬಾಂಬೆ ವಿಭಜನೆ ಆಗಿದ್ದು ಯಾವ ವರ್ಷದಲ್ಲಿ? ಹತ್ತೊಂಬತ್ತು ನೂರ ಅರವತ್ತು. ರಾಜ್ಯ ಪುನರ್ ರಚನಾ ಆಯೋಗ ಯಾವ ವರ್ಷ ರಚನೆ ಆಯಿತು? ಹತ್ತೊಂಬತ್ತು ನೂರ ಐವತ್ಮೂರು. ಭಾರತದ ಉಕ್ಕಿನ ಮನುಷ್ಯ ಅಂತ ಯಾರಿಗೆ ಕರೀತಾರಪ್ಪ ಅಂದ್ರ ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತ ಏನ್ ಮಾಡ್ತಾರೆ ಹೇಳ್ತಾರೆ. ಸೊ ಅದು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಭಾರತದ ಉಕ್ಕಿನ ಮನುಷ್ಯರು. ಇನ್ನು ಫಸ್ಟ್ ಸೈಮನ್ ಕಮಿಷನ್ ಅಂತ ಬರ್ತದ. ಸೊ ಸೈಮನ್ ಕಮಿಷನ್ ಅಂತಂದ್ರ ಡೊಮಿನಿಯನ್ ಸ್ಥಾನಮಾನ ಅಂತಕ್ಕಂಥದ್ದು ನೆನಪಿರ್ಲಿ. ಇನ್ನು ಮುನ್ನೂರ ಎಪ್ಪತ್ತನೆಯ ವಿಧಿ ಏನ್ ಹೇಳ್ತದಪ್ಪ ಅಂತಂದ್ರ ಅದು ಕಾಶ್ಮೀರಕ್ಕೆ ಸಂಬಂಧಪಟ್ಟಿದ್ದು, ಇಪ್ಪತ್ನಾಲ್ಕನೇ ಉತ್ತರ. ಇನ್ನು ಫೆಡರಲ್ ಕೋರ್ಟ್ ಅಂತ ಕೇಳಿದ್ದಾರೆ. ಸೊ ಫೆಡರಲ್ ಕೋರ್ಟ್ ಅಂತಕ್ಕಂಥದ್ದು ಹತ್ತೊಂಬತ್ ನೂರ ಮೂವತ್ತೇಳು ದೆಹಲಿಯಲ್ಲಿ ಅಂತಕ್ಕಂಥದ್ದು ನೆನಪಿರ್ಲಿ. ಸೊ ಇದು ಫೆಡರಲ್ ಕೋರ್ಟ್ ಹತ್ತೊಂಬತ್ತು ನೂರ ಮೂವತ್ತೇಳು ದೆಹಲಿಯಲ್ಲಿ. ಇನ್ನು ತೆಲಂಗಾಣ ಕೇಳಿದ್ದಾರೆ. ಸೊ ತೆಲಂಗಾಣ ಉದಯಗೊಂಡ ವರ್ಷ ಇತ್ತು. ಸೊ ತೆಲಂಗಾಣ ಪ್ರಶ್ನೆ ಇಪ್ಪತ್ತಾರದ ಇಪ್ಪತ್ತಾರದು ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆಲಂಗಾಣ ರಾಜ್ಯ ಸ್ಥಾಪನೆ ಆಯಿತು, ಅದು ಇಂಪಾರ್ಟೆಂಟ್ ಅದ. ಪ್ರಥಮ ದುಂಡು ಮೇಜಿನ ಸಮ್ಮೇಳನ ನಡೆದ ವರ್ಷ ಕೇಳಿದ್ದಾರೆ. ಸೊ ಪ್ರಥಮ ದುಂಡು ಮೇಜಿನ ಸಮ್ಮೇಳನ ಇಪ್ಪತ್ತೇಳು ಹತ್ತೊಂಬತ್ತು ನೂರ ಮೂವತ್ತು ಅನ್ನೋದು ರೈಟ್ ಆನ್ಸರ್. ಇನ್ನು ಮಿಂಟೋ ಮಾರ್ಲೆ ಸುಧಾರಣೆಗಳು ಹತ್ತೊಂಬತ್ತು ನೂರ ಒಂಬತ್ತು. ಸೊ ಇಷ್ಟು ನೆನಪಿನಲ್ಲಿ ಇಟ್ಕೊಡ್ರಿ, ನಿಮಗೆ ಖಂಡಿತವಾಗಿ ಬರ್ತದೆ. ಇಲ್ಲಿಗೆ ಫಸ್ಟ್ ಪಾರ್ಟ್ ಏನಾಯ್ತಪ್ಪ ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಎಲ್ಲ ಮುಗೀತು. ಇನ್ನು ಭಾರತ ಚುನಾವಣಾ ಆಯೋಗದ ಆಯುಕ್ತರನ್ನ ಯಾರು ನೇಮಿಸ್ತಾರೆ ಅಂತ ಕೇಳ್ತಾರೆ. ಸೊ ರಾಷ್ಟ್ರಪತಿ ಅನ್ನೋದು ನೆನಪಿರ್ಲಿ. ಇನ್ನು ಭಾರತ ಚುನಾವಣಾ ಆಯೋಗದಲ್ಲಿ ಎಷ್ಟು ಜನರು ಚುನಾವಣಾ ಆಯುಕ್ತರಿದ್ದಾರೆ? ಮೂರು ಜನ ಚುನಾವಣಾ ಆಯುಕ್ತರು ಭಾರತ ಚುನಾವಣಾ ಆಯೋಗದಲ್ಲಿ ಅದಾರೆ. ಇನ್ನು ಭಾರತದಲ್ಲಿ ಮತ ಚಲಾಯಿಸಲು ಕನಿಷ್ಠ ವಯೋಮಿತಿ ಎಷ್ಟಿದೆ ಅಂತ ಕೇಳಿದ್ದಾರೆ. ಸೊ ಕನಿಷ್ಠ ವಯೋಮಿತಿ ಎಷ್ಟು? ಹದಿನೆಂಟು ವರ್ಷ ಅಂತಕ್ಕಂಥದ್ದು ಉತ್ತರ.
ಇನ್ನು ಭಾರತದ ಚುನಾವಣಾ ಆಯೋಗದ ಅಧಿಕಾರಾವಧಿ ಎಷ್ಟು ಕೇಳಿದರೆ ಆಯುಕ್ತರದು ಆರು ವರ್ಷ ಇರ್ತದ ಅಥವಾ ಅರವತ್ತೈದು ವರ್ಷ ವಯಸ್ಸಿನವರೆಗೆ ಏನ್ ಮಾಡ್ಬೋದು, ಚುನಾವಣಾ ಆಯುಕ್ತರು ತಮ್ಮ ಸೇವೆಯಲ್ಲಿ ಇರಬಹುದು ಅಂತಕ್ಕಂಥದ್ದು. ಇನ್ನು ಭಾರತದಲ್ಲಿ ಯಾವ ಪಕ್ಷ ಪದ್ಧತಿ ಇದೆ ಅಂತ ಕೇಳಿದ್ದಾರೆ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರಲಿ, ಬಹುಪಕ್ಷ ಪದ್ಧತಿ ಅಂತಕ್ಕಂಥದ್ದು ನಮ್ಮ ಭಾರತ ದೇಶದಲ್ಲಿರುವ ಪದ್ಧತಿ ಅಂತಕ್ಕಂಥದ್ದು. ಇನ್ನು ನೇರ ಚುನಾವಣೆಗೆ ಉದಾಹರಣೆಗಳನ್ನ ಕೊಡಿ ಅಂದ್ರೆ, ಸೊ ಲೋಕಸಭೆಗೆ ಚುನಾವಣೆ ನಡೀತಿದಲ್ಲ, ಸೊ ಅದನ್ನೇನಂತ ಕರೀತಾರಪ್ಪ ಅಂತಂದ್ರೆ ನೇರ ಚುನಾವಣೆ ಅಂತ ಕರೀತಾರೆ. ಇನ್ನ ಪಕ್ಷಾಂತರ ನಿಷೇಧ ಕಾಯ್ದೆ ಜಾರಿಗೆ ತಂದವರು ಯಾರಂತ ಕೇಳಿದ್ರು. ಸೊ ಪಕ್ಷಾಂತರ ನಿಷೇಧ ಕಾಯ್ದೆ ಜಾರಿಗೆಯನ್ನ ತಂದವರು ರಾಜೀವ್ ಗಾಂಧಿ ಅವರು. ಇನ್ನು ಮತದಾರರ ದಿನ ಯಾವಾಗ ಆಚರಿಸ್ತಾರೆ ನೆನಪಿಟ್ಕೊಡ್ರಿ, ಇಪ್ಪತ್ತೈದನೇ ಜನವರಿಯನ್ನ ಮತದಾರರ ದಿನ ಅಂತ ಆಚರಿಸ್ತಾರೆ. ಇನ್ನು ಎನ್ ಡಿ ಎನ್ನ ವಿಸ್ತರಿಸಿ ಬರೆದಾಗ ಏನಾಗ್ತದ, ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಮೈತ್ರಿಕೂಟ ಅಂತಕ್ಕಂಥದ್ದು ಬರ್ತದ. ಇನ್ನು ಪರೋಕ್ಷ ಚುನಾವಣೆಗೆ ಉದಾಹರಣೆ ರಾಷ್ಟ್ರಪತಿಗಳಿಗೆ ನಡೀತಕ್ಕಂಥ ಚುನಾವಣೆ, ಅದು ಪರೋಕ್ಷ ಚುನಾವಣೆಗೆ ಉದಾಹರಣೆ ಆಗ್ತದ ಅಂತಕ್ಕಂಥದ್ದು ಇತ್ತು. ಇನ್ನು ಪ್ರಾದೇಶಿಕ ಪಕ್ಷಕ್ಕೆ ಉದಾಹರಣೆಗಳನ್ನ ಕೇಳಿದರೆ ಡಿ ಎಂ ಕೆ ಅಂತ ಇದೆ. ಸೊ ಕೊಟ್ಟ ಆಯ್ಕೆಗಳಲ್ಲಿ ಎಡಪಂಥೀಯ ಪಕ್ಷಕ್ಕೆ ಉದಾಹರಣೆ ಕೊಟ್ಟದ್ರಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಅಂತಕ್ಕಂಥದ್ದು ಎಡಪಂಥೀಯ ಪಕ್ಷಕ್ಕೆ ಉದಾಹರಣೆ. ಇನ್ನು ಬಲಪಂಥೀಯ ಪಕ್ಷಕ್ಕೆ ಉದಾಹರಣೆ ಭಾರತೀಯ ಜನತಾ ಪಾರ್ಟಿ ಅಂತಕ್ಕಂಥದ್ದು. ಇನ್ನು ಪಕ್ಷಾಂತರ ನಿಷೇಧ ಕಾಯ್ದೆ ಜಾರಿಗೆ ಬಂದ ವರ್ಷ ಹತ್ತೊಂಬತ್ತು ನೂರ ಎಂಬತ್ತೈದು ಅಂತಕ್ಕಂಥದ್ದು ನೆನಪಿಟ್ಕೊಡ್ರಿ. ಇನ್ನು ಭಾರತ ಸಂವಿಧಾನದ ಯಾವ ವಿಧಿ ಚುನಾವಣಾ ಆಯೋಗಕ್ಕೆ ಸಂಬಂಧಿಸಿದೆ? ಮುನ್ನೂರ ಇಪ್ಪತ್ನಾಲ್ಕರಿಂದ ಮುನ್ನೂರ ಇಪ್ಪತ್ತೊಂಬತ್ತನೇ ವಿಧಿ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಇತ್ತು. ಇನ್ನು ಮುಂದಿನ ಪ್ರಶ್ನೆ, ಐವತ್ತೆರಡನೇ ಸಂವಿಧಾನದ ತಿದ್ದುಪಡಿ ಬಂದಿದ್ದು ಮುಖ್ಯವಾಗಿ ಪಕ್ಷಾಂತರ ನಿಷೇಧ ಕಾಯ್ದೆಗಾಗಿ. ಎಪಿಕ್ ಅನ್ನು ವಿಸ್ತರಿಸಿ ಬರಿ ಅಂತ ಇದ್ದಾರೆ. ಸೊ ಎಪಿಕ್ ವಿಸ್ತರಿಸಿ ಬರೆದಾಗ ಮತದಾರರ ಗುರುತಿನ ಚೀಟಿ ಆಗ್ತದ, ಯು ಪಿ ಎಯ ಮಿತ್ರ ಪಕ್ಷ ಎನ್ ಸಿ ಪಿ ಆಗ್ತದ. ವಿದ್ಯುನ್ಮಾನ ಮತಯಂತ್ರಗಳನ್ನ ಮೊದಲ ಬಾರಿಗೆ ಯಾವ ಚುನಾವಣಾ ವರ್ಷದಲ್ಲಿ ಬಳಸಿದ್ರು? ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಬಳಸಿದ್ರು. ಇನ್ನು ಮತದಾರರ ಗುರುತಿನ ಚೀಟಿ ಮೊದಲ ಬಾರಿಗೆ ಪರಿಚಯಿಸಿದ ಚುನಾವಣಾ ಆಯುಕ್ತರೇ ಟಿ ಎನ್ ಶೇಷನ್ ಅವರು. ಇನ್ನು ದಿನೇಶ್ ಗೋಸ್ವಾಮಿ ಕಮಿಟಿ ಇದೆ, ಇಪ್ಪತ್ತೊಂದನೇ ಉತ್ತರ ಚುನಾವಣಾ ಸುಧಾರಣೆಗಳಿಗೆ ಸಂಬಂಧಪಟ್ಟಿದೆ. ಎಸ್. ಇನ್ನು ಏಕಪಕ್ಷ ಪದ್ಧತಿ ಅಂತ ಕೇಳಿದರೆ ಅದಿರೋದು ಚೀನಾ ದೇಶದಲ್ಲಿ ಏಕಪಕ್ಷ ಪದ್ಧತಿ ಅದ. ಇನ್ನು ಮುಂದೆ ಚುನಾವಣೆಯ ಮೂಲ ಪದ ಕೇಳಿದರೆ ಎಲ್ಲಿಗೇರ್ ಅಂತಕ್ಕಂಥದ್ದು ಗೊತ್ತಿರಲಿ. ದ್ವಿಪಕ್ಷ ಪದ್ಧತಿ ಇರೋದು ಇಂಗ್ಲೆಂಡ್ನಲ್ಲಿ, ಓಕೆನಾ. ಬಹುಪಕ್ಷ ಪದ್ಧತಿ ಇರೋದು ಭಾರತದಲ್ಲಿ. ನೋಟಾ ಪದದ ಅರ್ಥ ಮೇಲಿನ ಯಾವುದು ಅಲ್ಲ ಅಂತಕ್ಕಂಥದ್ದು ಹೊಂದಿಸಿ ಬರೆಯೋದಲ್ಲಿ ನೀವು ಬರೀಬಹುದು. ಸೊ ಟೂ ಲೆಸನ್ಸ್ಗಳನ್ನ ನಾನು ಕಂಪ್ಲೀಟ್ ಮಾಡಿದೆ. ಮುಂದಿನ ಪ್ರಶ್ನೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ ಎಲ್ಲಿದೆ ಅಂತ ಕೇಳಿದರೆ ಆನ್ಸರ್ is Mussoorie. Bharat ಸಂವಿಧಾನದ ಯಾವ ವಿಧಿ ಅಖಿಲ ಭಾರತೀಯ ಸೇವೆಗಳ ರಚನೆಗೆ ಅವಕಾಶ ಕಲ್ಪಿಸಿದೆ? ಮುನ್ನೂರ ಹನ್ನೆರಡನೆಯ ವಿಧಿ. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಪೊಲೀಸ್ ಅಕಾಡೆಮಿ ಇರೋದು ಹೈದರಾಬಾದ್ನಲ್ಲಿ. ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರನ್ನು ನೇಮಿಸೋರು ರಾಷ್ಟ್ರಪತಿಗಳು. ಯು ಪಿ ಎಸ್ ಸಿಯನ್ನು ವಿಸ್ತರಿಸಿ ಬರೆದಾಗ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತಕ್ಕಂಥದ್ದು ಉತ್ತರ. ಜಸ್ಟ್ ಉತ್ತರಗಳನ್ನು ನೋಡ್ಕೋತ ಹೋಗಿ, ರಿಕಾಲ್ ಮಾಡ್ತಾ ಹೋಗಿ, ನಾನು ನಿಮ್ಮ ಟೈಮನ್ನು ವೇಸ್ಟ್ ಮಾಡಲ್ಲ. ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗದ ಸದಸ್ಯರ ಅಧಿಕಾರಾವಧಿ ಆರು ವರ್ಷ. ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರ ನಿವೃತ್ತಿ ವಯಸ್ಸು ಅರವತ್ತೈದು ವರ್ಷ. ಜಿಲ್ಲಾಡಳಿತದ ಮುಖ್ಯಸ್ಥರೇ ಜಿಲ್ಲಾಧಿಕಾರಿಗಳಾಗಿರ್ತಾರೆ. ನೆಕ್ಸ್ಟ್, ಭಾರತೀಯ ನಾಗರಿಕ ಸೇವಾ ಕಾಯ್ದೆ ಅನುಮೋದನೆಗೊಂಡ ವರ್ಷ ಹತ್ತೊಂಬತ್ತು ನೂರ ಐವತ್ತೊಂದು. ಕೆ ಎ ಎಸ್ ಅನ್ನು ವಿಸ್ತರಿಸಿ ಬರೆದಾಗ ಕರ್ನಾಟಕ ಆಡಳಿತ ಸೇವೆ. ಕೇಂದ್ರ ಸೇವೆಗೆ ಒಂದು ಉದಾಹರಣೆಗಳನ್ನು ಕೇಳಿದ್ದಾರೆ. ಸೊ ಕೇಂದ್ರ ಸೇವೆಗೆ ಉದಾಹರಣೆ ಅಲ್ಲಿ I R S ಅಂತ ಬರ್ತದ ಅದು. ಇನ್ನು ಸಿ ಎ ಟಿಯನ್ನು ವಿಸ್ತರಿಸಿ ಬರೆದಾಗ ಕೇಂದ್ರ ಆಡಳಿತಾತ್ಮಕ ನ್ಯಾಯಾಲಯ. ಕೇಂದ್ರ ಲೋಕಸೇವಾ ಆಯೋಗದ ಸದಸ್ಯರ ಅಧಿಕಾರಾವಧಿ ಆರು ವರ್ಷ ಬರ್ತದ. ಕೆ ಪಿ ಎಸ್ ಸಿ ಆಯೋಗದ ಅಧ್ಯಕ್ಷರನ್ನು ನೇಮಿಸುವ ರಾಜ್ಯಪಾಲರು. ಆಡಳಿತದ ಮೂಲ ಪದ ಆ್ಯಡ್ ಮತ್ತು ಮಿನಿಸ್ಟರೇ. ರಾಜ್ಯ ಸೇವೆಗಳ ರಚನೆಗೆ ಅವಕಾಶ ಮಾಡಿಕೊಟ್ಟ ಭಾರತ ಸಂವಿಧಾನದ ವಿಧಿ ಮುನ್ನೂರ ಒಂಬತ್ತು ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇನ್ನು ರಾಜ್ಯ ಸೇವೆಗೆ ಒಂದು ಉದಾಹರಣೆ ಕರ್ನಾಟಕ ಆಡಳಿತ ಸೇವೆ. ರಾಜ್ಯಾಡಳಿತದ ಮುಖ್ಯಸ್ಥರು ಬರ್ತಾರೆ. ಸೊ ರಾಜ್ಯಾಡಳಿತದ ಮುಖ್ಯಸ್ಥರೇ ಮುಖ್ಯ ಕಾರ್ಯದರ್ಶಿ. ಆಡಳಿತದ ಪ್ರಾಥಮಿಕ ಘಟಕ ಅಂತ ಕೇಳಿದ್ದಾರೆ, ಅದು ಬರೋದು ಎಸ್ ಜಿಲ್ಲೆ ಅಂತಕ್ಕಂಥದ್ದು, ಜಿಲ್ಲಾಡಳಿತ ಇದೆ ಇಲ್ಲಿ. ಎಸ್ I P S ಅನ್ನು ವಿಸ್ತರಿಸಿ ಬರೆದಾಗ ಭಾರತೀಯ ಪೊಲೀಸ್ ಸೇವೆ. ಇನ್ನು ಜಿಲ್ಲಾ ದಂಡಾಧಿಕಾರಿಗಳೇ ಜಿಲ್ಲಾಧಿಕಾರಿಗಳಾಗಿರ್ತಾರೆ. ರಾಜಕೀಯ ತಾಟಸ್ಥ್ಯ ಅಂತ ಕೇಳಿದ್ದಾರೆ. ಸೊ ರಾಜಕೀಯ ತಾಟಸ್ಥ್ಯ ಅಂತಕ್ಕಂಥದ್ದು ಇಪ್ಪತ್ತೆರಡು ನಾಗರಿಕ ಸೇವಾ ವರ್ಗ ಬರ್ತದ. ಕೆ ಪಿ ಎಸ್ ಸಿ ಅಧ್ಯಕ್ಷರ ನಿವೃತ್ತಿ ವಯಸ್ಸು ಅರವತ್ತೆರಡು ವರ್ಷ ಅಂತಕ್ಕಂಥದ್ದು ಬರ್ತದ. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಇತ್ತು. ಇನ್ನು ಮುಂದೆ ಎಸ್ ಮೂಕನಾಯಕ ಪತ್ರಿಕೆ ಆರಂಭಿಸಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅಕ್ಷರ ಕ್ರಾಂತಿ ಪರಿಕಲ್ಪನೆ ಕೊಟ್ಟವರು ಜ್ಯೋತಿಬಾ ಫುಲೆ. ಕಾರ್ಮಿಕರ ದಿನ ಆಚರಿಸೋದು ಮೇ ಒಂದು. ನರ್ಮದಾ ಬಚಾವೋ ಆಂದೋಲನದ ನಾಯಕರು ಮೇಧಾ ಪಾಟ್ಕರ್. ಈ ಭೂಮಿ ಪ್ರತಿಯೊಬ್ಬರ ಅವಶ್ಯಕತೆಗಳನ್ನು ಪೂರೈಸುತ್ತದೆ ವಿನಃ ದುರಾಸೆಗಳನ್ನಲ್ಲ. ಈ ಹೇಳಿಕೆ ಕೊಟ್ಟವರು ಯಾರು ಅಂತ ಕೇಳಿದ್ರು, ಅದನ್ನು ಕೊಟ್ಟವರು ಮಹಾತ್ಮ ಗಾಂಧೀಜಿ. ಶೋಷಿತ ಮಹಿಳೆಯರಿಗೆ ಶಿಕ್ಷಣ ಪ್ರಾರಂಭಿಸಿದ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ. ಮನುಸ್ಮೃತಿ ಜಾರಿಗೊಂಡ ವರ್ಷ ಕ್ರಿಸ್ತಪೂರ್ವ ನೂರ ಎಂಬತ್ತೈದು, ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ನಾಸಿರ್ ಕಾಲಾರಾಮ್ ದೇವಸ್ಥಾನವನ್ನು ಮೊದಲ ಪ್ರವೇಶಿಸಿದ ದಲಿತ ನಾಯಕ ಅಂತ ಕೇಳಿದ್ದಾರೆ. So the answer is doctor B R Ambedkar. ವರ್ಣಾಶ್ರಮ ವ್ಯವಸ್ಥೆಯಲ್ಲಿರ್ತಕ್ಕಂಥ ವರ್ಗಗಳ ಕೇಳಿದ್ರು ನಾಲ್ಕು. ಸಾಮಾಜಿಕ ತಾರತಮ್ಯ ಅಂತ ಏನನ್ನು ಕೇಳಿದರೆ ಸ ಜಾತಿಯ ಆಧಾರದಲ್ಲಿರ್ತಕ್ಕಂಥ ಭೇದ ಭಾವ ಅನ್ನೋದು ಉತ್ತರ ನಿಮಗೆ ಗೊತ್ತಿರಲಿ. ಇನ್ನು ಆರ್ಥಿಕ ಶೋಷಣೆ ಎಂದರೇನು ಅಂತ ಕೇಳಿದ್ದಾರೆ. ಹಿಂದುಳಿದ ವರ್ಗಗಳಿಗೆ ಆರ್ಥಿಕ ಅವಕಾಶಗಳ ನಿರಾಕರಣೆ. ಬಿಟ್ಟ ಸ್ಥಳ ಮಂಡಲ್, ಏಳನೇ ಆಗಸ್ಟ್ ಹತ್ತೊಂಬತ್ತು ನೂರ ತೊಂಬತ್ತು. ಚಿಪ್ಕೋ ಚಳವಳಿಯ ರೂವಾರಿ ಚಂಡಿ ಪ್ರಸಾದ್ ಭಟ್. ವಿಶ್ವ ಪರಿಸರ ದಿನ ಜೂನ್ ಐದು. ಪ್ರಸ್ತುತ ರಾಷ್ಟ್ರೀಯ ಮಾನವ ಆಯೋಗಗಳ ಅಧ್ಯಕ್ಷರು ಅರುಣ್ ಕುಮಾರ್ ಮಿಶ್ರಾ. ಸತಿ ಪದ್ಧತಿ ಹೋಗಲಾಡಿಸಲು ಹೋರಾಡಿದವರು ರಾಜಾರಾಮ್ ಮೋಹನ್ ರಾಯ್. ಕರ್ನಾಟಕದಲ್ಲಿ ಮಾನವ ಹಕ್ಕುಗಳ ಆಯೋಗ ಸ್ಥಾಪನೆಗೊಂಡ ವರ್ಷ ಎರಡು ಸಾವಿರದ ಐದು. ಇನ್ನು ವಿಧವಾ ಪುನರ್ವಿವಾಹ ಕಾಯ್ದೆ ಜಾರಿ ಬಂದದ್ದು ಅಂತ ಕೇಳಿದರೆ, ಸೊ ಹೊಂದಿಸಿ ಬರೆಯಲ್ಲಿ ನೋಡಿದ್ರೆ ಹದಿನೆಂಟು ನೂರ ಐವತ್ತಾರು ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇನ್ನು ಎರಡನೇದೇನಪ್ಪ ಅಂದ್ರೆ ರಾಷ್ಟ್ರೀಯ ಮಹಿಳಾ ಆಯೋಗ ಕೇಳಿದರೆ ಅದು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಸ್ಥಾಪನೆಯಾಗಿತ್ತು. ಮೂರನೇದು ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ ಎರಡು ಸಾವಿರದ ಐದರಲ್ಲಿ. ನಾಲ್ಕನೇ ಪ್ರಶ್ನೆ ಎನ್ ಎಚ್ ಆರ್ ಸಿ ಅಂದ್ರೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ. ಇನ್ನು ಐದನೇ ಪ್ರಶ್ನೆ ಏನೈತಪ್ಪ ಅಂತಂದ್ರೆ ಆರನೇ ಅಪ್ಪಿಕೋ ಚಳವಳಿಯಾದ ಅದು ಹತ್ತೊಂಬತ್ತು ನೂರ ತೊಂಬತ್ಮೂರು ಅಥವಾ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಅಂತ ಬರ್ತದೆ. ಇನ್ನು ಆರನೇದ್ರಲ್ಲಿ ಏನು ಕೇಳಿದ್ದಾರೆ? ಸಾಲು ಮರದ ತಿಮ್ಮಕ್ಕ ಕೇಳಿದ್ದಾರೆ.
ಆರು, ಅಪ್ಪಿಕೋ ಚಳವಳಿಯಾದ ಉತ್ತರ ಕನ್ನಡ ಜಿಲ್ಲೆ. ಏಳನೇದು ಸಾಲು ಮರದ ತಿಮ್ಮಕ್ಕ ರಾಮನಗರ ಜಿಲ್ಲೆ. ಎಂಟನೇದು ಜೈವಿಕ ವೈವಿಧ್ಯ ಕಾಯ್ದೆ ಎರಡು ಸಾವಿರದ ಎರಡು ಅಂತಕ್ಕಂಥದ್ದು ಉತ್ತರ ನಿಮ್ಮದು ಆಗಬೇಕು. ಇನ್ನು ಐದನೇ ಪಾಠಕ್ಕೆ ಬರ್ತೀನಿ. ಭಯೋತ್ಪಾದನೆಯ ಮೂಲ ಪದ ಕೇಳಿದರೆ ಟೆರೆರೆ ಅಂತಕ್ಕಂಥದ್ದು. ರಾಷ್ಟ್ರ ನಿರ್ಮಾಣದಲ್ಲಿ ಎದುರಾಗುವ ಅಡಚಣೆ ರಾಜಕೀಯ ಬಿಕ್ಕಟ್ಟು. ಲೋಕಾಯುಕ್ತರನ್ನು ನೇಮಿಸೋರು ರಾಜ್ಯಪಾಲರು. ಎಂಬತ್ತಾರನೇ ತಿದ್ದುಪಡಿ ಕಾಯ್ದೆ ಅಂಗೀಕರಿಸಲ್ಪಟ್ಟಿದ್ದು ಎರಡು ಸಾವಿರದ ಎರಡು. ವೇಸ್ಟ್ಫಾಲಿಯಾ ಒಪ್ಪಂದ ಜಾರಿಯಾಗಿದ್ದು ಹದಿನಾರು ನೂರ ನಲವತ್ತೆಂಟು. ಎಂಬತ್ತಾರನೇ ಸಂವಿಧಾನ ತಿದ್ದುಪಡಿ ಮೂಲಕ ಸಂವಿಧಾನಕ್ಕೆ ಹೊಸದಾಗಿ ಸೇರಿಸಲ್ಪಟ್ಟ ಕಲಂ ಇಪ್ಪತ್ತೊಂದು ಎ ಅಂತಕ್ಕಂಥದ್ದು. ಇನ್ನು ಭ್ರಷ್ಟಾಚಾರದ ಮೂಲ ಪದ ಕೇಳಿದ್ದಾರೆ. ಸೊ ಭ್ರಷ್ಟಾಚಾರದ ಮೂಲ ಪದ ರಂಪಿಯರ್ ಅಂತಕ್ಕಂಥದ್ದು. ಅನಕ್ಷರತೆ ಒಂದು ಅಸ್ವಾತಂತ್ರ್ಯ ಎಂದು ಕರೆದ ಪ್ರಖ್ಯಾತ ಅರ್ಥಶಾಸ್ತ್ರಜ್ಞ ಅಮಾರ್ತ್ಯ ಸೇನ. ಲೋಕಪಾಲರ ಅಧಿಕಾರಾವಧಿ ಐದು ವರ್ಷ. ಯು ಎ ಪಿ ಎ ಕಾಯ್ದೆ ಯಾವುದಕ್ಕೆ ಸಂಬಂಧಿಸಿದೆ? ಭಯೋತ್ಪಾದನೆಗೆ. ಸಾಂಸ್ಕೃತಿಕ ವೈವಿಧ್ಯತೆಗಳ ನಾಡು Bharat. R T E right to education ಅಂತಕ್ಕಂಥ ಬರ್ತದೆ. ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಇತ್ತು. ಕೋಮುವಾದಕ್ಕೆ ಒಂದು ಉದಾಹರಣೆ ಕೇಳಿದ್ದಾರೆ, ಒಂದು ಕಾರಣ ಕೇಳಿದ್ದಾರೆ. ಭಾರತದಲ್ಲಿ ಬ್ರಿಟಿಷರ ನೀತಿ. ಜನಾಂಗೀಯತೆಯ ನಾಡು ಎಂದು ಯಾವ ರಾಷ್ಟ್ರವನ್ನು ಕರೀತಾರೆ? ಆಫ್ರಿಕಾ. ಪೋಟಾ ವಿಸ್ತರಿಸಿ ಬರೆದಾಗ ಪ್ರಿವೆನ್ಷನ್ ಆಫ್ ಟೆರರಿಸಂ ಆಕ್ಟ್, ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ. ಯು ಎ ಪಿ ಎಸ್ ವಿಸ್ತರಿಸಿ ಬರೆದಾಗ ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್, ಕಾನೂನು ವಿರೋಧಿ ಚಟುವಟಿಕೆಗಳ ನಿಗ್ರಹ ಕಾಯ್ದೆ ಅಂತ ಕನ್ನಡದಲ್ಲಿ ಹೇಳ್ತಾರೆ. ಅನಕ್ಷರತೆಗೆ ಡ್ಯಾಶ್ ಕಾರಣ ಬಡತನ. ವ್ಯಕ್ತಿಗೆ ಯಾವುದೇ ಭಾಷೆಯಲ್ಲಿ ಓದಲು ಮತ್ತು ಬರೆಯಲು ಬಾರದ ಸ್ಥಿತಿಯನ್ನು ಏನಂತ ಕರಿತೀವಿ? ಅನಕ್ಷರತೆ ಅಂತ ಕರಿತೀವಿ. ಇನ್ನು ಆರರಿಂದ ಹದಿನಾಲ್ಕು ವರ್ಷದ ಎಲ್ಲ ಮಕ್ಕಳಿಗೆ ಉಚಿತ ಪ್ರಾಥಮಿಕ ಶಿಕ್ಷಣ ಒದಗಿಸಿ ಒದಗಿಸಿ ಉಚಿತ ದಾಖಲಾತಿ ನೀಡಿ ಅವರ ಶಿಕ್ಷಣ ಪೂರ್ಣಗೊಳಿಸೋದಕ್ಕೆ ಕಡ್ಡಾಯ ಶಿಕ್ಷಣ ಅಂತೀವಿ. ಸ್ವೀಡನ್ನ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ಒಂಬುಡ್ಸ್ಮನ್. ರಾಷ್ಟ್ರ ನಿರ್ಮಾಣದಲ್ಲಿ ಎದುರಾಗುವ ಒಂದು ಅಡಚಣೆ ಪ್ರಾದೇಶಿಕ ಅಸಮತೋಲನ. ಕರ್ನಾಟಕದಲ್ಲಿ ಲೋಕಾಯುಕ್ತ ವ್ಯವಸ್ಥೆ ಜಾರಿಗೆ ಬಂದದ್ದು ಹತ್ತೊಂಬತ್ತು ನೂರ ಎಂಬತ್ನಾಲ್ಕು. ಲೋಕಾಯುಕ್ತರ ಅಧಿಕಾರಾವಧಿ ಐದು ವರ್ಷ. ಇನ್ನು ಭಯೋತ್ಪಾದನಾ ಸಂಘಟನೆಗಳನ್ನು ಕೇಳಿದ್ರೆ ಎಲ್ ಟಿ ಟಿ ಅಂತ ಬರೀರಿ. ಲೋಕಪಾಲರ ನೇಮಕ ಮಾಡೋರು ರಾಷ್ಟ್ರಪತಿಗಳು ಮಾಡ್ತಾರೆ. ಭ್ರಷ್ಟಾಚಾರ ನಿಷೇಧ ಕಾಯ್ದೆ ಜಾರಿಯಾಗಿದ್ದು ಹತ್ತೊಂಬತ್ತು ನೂರ ಎಂಬತ್ತೆಂಟು. ಶಿಕ್ಷಣ ಮೂಲಭೂತ ಹಕ್ಕು ಜಾರಿಯಾದದ್ದು ಇಪ್ಪತ್ತೊಂದು ಎ ವಿಧಿ. ಕರ್ನಾಟಕದ ಲೋಕಪಾಲರು ಬಿ ಎಸ್ ಪಾಟೀಲ್. ಕರ್ನಾಟಕ ಲೋಕಾಯುಕ್ತರ ಅಧಿಕಾರಾವಧಿ ಐದು ವರ್ಷ ಅಂತ ಬರೆದ್ರೆ ಸಾಕು. ಮುಂದೆ ಹೋಗೋಣ ಆರನೇ ಪಾಠ. ಭಾರತದ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಎಷ್ಟು ಬಾರಿ ಹೇರಲಾಗಿದೆ? ಭಾರತದಲ್ಲಿ ಮೂರು ಬಾರಿ. ಹಣಕಾಸು ಆಯೋಗ ರಚಿಸೋರು ರಾಷ್ಟ್ರಪತಿಗಳು. ಕೊಯಲಿಷನ್ನ ಮೂಲಪದ ಕೊಯಲಿಸಿಯೋ. ಸಿ ಎಂ ಪಿಯನ್ನು ವಿಸ್ತರಿಸಿ ಬರೀರಿ. ಕಾಮನ್ ಮಿನಿಮಮ್ ಪ್ರೋಗ್ರಾಮ್, ಸಾಮಾನ್ಯ ಕನಿಷ್ಠ ಕಾರ್ಯಕ್ರಮ. ಅಸ್ಮಿತೆ ರಾಜಕಾರಣ ಗುರುತಿಸಿದವರು ಎಲ್ ಎ ಕಾಫ್ಮನ್ ಅಂತಕ್ಕಂಥದ್ದು ವೆರಿ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಈ ಭೂಮಿಯಲ್ಲಿ ಪ್ರತಿಯೊಬ್ಬರ ಅಗತ್ಯತೆಗಳಿಗೆ ಸಾಲವಷ್ಟು ಇದೆಯೋ ಹೊರತು ದುರಾಶೆಗಲ್ಲ ಅಂತ ಹೇಳಿದವರು ಮಹಾತ್ಮ ಗಾಂಧೀಜಿ. ಭಯೋತ್ಪಾದನೆಯ ಮೂಲ ಪದ ಟೆರೆರೆ, ಭ್ರಷ್ಟಾಚಾರದ ಮೂಲ ಪದ ರಂಪಿಯರ್. ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಹಣಕಾಸಿನ ಅಧಿಕಾರಗಳು ಯಾರ ಬಳಿ ಇರ್ತದೆ? ರಾಷ್ಟ್ರಪತಿ. ರಾಜ್ಯಪಾಲರ ಆಳ್ವಿಕೆಯ ಸಂದರ್ಭದಲ್ಲಿ ರಾಜ್ಯಪಟ್ಟಿಯ ಮೇಲಿನ ಶಾಸನಾಧಿಕಾರಿಗಳನ್ನು ಚಲಾಯಿಸೋದು ಸಂಸತ್ತು ಅಂತಕ್ಕದ್ದನ್ನ ಬರಿಬೇಕು.
ಇನ್ನು ಆಮದು ಮತ್ತು ರಫ್ತುಗಳ ಮೇಲೆ ರಾಜ್ಯ ತೆರಿಗೆ ವಿಧಿಸುವವರು ಯಾರೂ ಅಲ್ಲ ಇದರಲ್ಲಿ. ಸಂವಿಧಾನದ ಯಾವ ವಿಧಿ ರಾಜ್ಯಗಳ ಮೇಲೆ ರಾಷ್ಟ್ರಪತಿ ಆಡಳಿತ ಹೇರ್ತದ? ಮುನ್ನೂರ ಐವತ್ತಾರು. ರಾಜ್ಯ ಪಟ್ಟಿಯಲ್ಲಿನ ವಿಷಯಗಳನ್ನು ಒಂದು ವರ್ಷದ ಮಟ್ಟಿಗೆ ಕೇಂದ್ರ ಪಟ್ಟಿಗೆ ವರ್ಗಾಯಿಸುವ ಅಧಿಕಾರ ಇರೋದು ರಾಜ್ಯಸಭೆಗೆ. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಿಸುವ ರಾಷ್ಟ್ರಪತಿ. ಭಾರತದ ಸಂವಿಧಾನದ ಡ್ಯಾಶ್ ವಿಧಿಯನ್ವಯ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಿಸ್ತಾರೆ ಮುನ್ನೂರ ಐವತ್ತೆರಡು. ವಿವಿಧ ರಾಜಕೀಯ ಪಕ್ಷಗಳ ಸದಸ್ಯರು ಒಟ್ಟುಗೂಡಿ ಸರ್ಕಾರ ರಚಿಸುವ ವ್ಯವಸ್ಥೆ ಸಮ್ಮಿಶ್ರ ಸರ್ಕಾರ. ರಾಷ್ಟ್ರಪತಿ ಆಡಳಿತ ಸಮಯದಲ್ಲಿ ರಾಜ್ಯ ಪಟ್ಟಿಯಲ್ಲಿರುವ ವಿಷಯಗಳ ಮೇಲೆ ಶಾಸನಾತ್ಮಕ ಅಧಿಕಾರ ಯಾರು ಹೊಂದಿರ್ತಾರೆ? ಸಂಸತ್ತು ಹೊಂದಿರ್ತದೆ. ಇನ್ನು ಭಾರತದಲ್ಲಿ ಮತದಾರರ ವಯಸ್ಸನ್ನು ಇಪ್ಪತ್ತೊಂದರಿಂದ ಹದಿನೆಂಟು ವರ್ಷಕ್ಕೆ ಇಳಿಸಿದ ತಿದ್ದುಪಡಿ ಅರವತ್ತೊಂದು. ಭಾರತದಲ್ಲಿ ಸಮ್ಮಿಶ್ರ ರಾಜಕಾರಣ ಉಗಮಿಸಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತೇಳು. ಶೇಷಾಧಿಕಾರಿ ಅಂತ ಕೇಳಿದ್ದಾರೆ. ಸೊ ಶೇಷಾಧಿಕಾರ ಅಂತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ ಸಂಬಂಧ ಇದೆ. ಆರ್ಥಿಕ ತುರ್ತು ಪರಿಸ್ಥಿತಿ ಮುನ್ನೂರ ಅರವತ್ತನೆಯ ವಿಧಿ. ನೆಕ್ಸ್ಟ್ ಮತದಾರರ ದಿನಾಚರಣೆ ಬರ್ತದ, ಅದು ಜನವರಿ ಇಪ್ಪತ್ತೈದು ಅಂತ ಕೇಳಿದಾರೆ. ಇಪ್ಪತ್ತ್ಮೂರು ಎಲ್ ಜಿ ಬಿ ಟಿ ಕೇಳಿದಾರೆ. Lesbian, gay, B X bisexual, transgender ಅಂತಾರೆ. ಎನ್ ಡಿ ಎ ಕೇಳಿದಾರೆ. ಎನ್ ಡಿ ಎ ಅಂತಂದ್ರೆ ರಾಷ್ಟ್ರೀಯ ಪ್ರಜಾಸತ್ತಾ ಪ್ರಜಾಸತ್ತಾತ್ಮಕ ಮೈತ್ರಿಕೂಟ ಅಂತ ಹೇಳ್ತಾರೆ. ನೆಕ್ಸ್ಟ್ ಸಮವರ್ತಿ ಪಟ್ಟಿಯಲ್ಲಿ ಬರೋದು ವಿವಾಹ ಮತ್ತು ವಿಚ್ಛೇದನ. ಇಪ್ಪತ್ತಾರರಲ್ಲಿ ರಾಜ್ಯ ಪಟ್ಟಿಯಲ್ಲಿ ಬರೋದು ಪೊಲೀಸ್. ಇಪ್ಪತ್ತೇಳರಲ್ಲಿ ಕೇಂದ್ರ ಪಟ್ಟಿಯಲ್ಲಿ ಬರೋದು ರಕ್ಷಣೆ. ಎರಡನೇ ಪಾಠ, ಭೂತಾನ್ನಲ್ಲಿ ಪ್ರಜಾಸತ್ತಾತ್ಮಕ ಚಳವಳಿ ಪ್ರಾರಂಭವಾಗಲು ಸ್ಫೂರ್ತಿ ನೀಡಿದವರು ಯಾರು ಅಂತ ಕೇಳಿದ್ದಾರೆ. So the answer Rong Tang Kunley Dorji. I M ಪಿಯನ್ನು ವಿಸ್ತರಿಸಿರಿ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್. ಭಾರತದಲ್ಲಿ ಉದಾರೀಕರಣ ಆರಂಭವಾಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತೊಂದು. ಖಾಸಗೀಕರಣ ಮೊದಲು ಯಾವ ದೇಶದಲ್ಲಿ ಪ್ರಾರಂಭವಾಯಿತು? ಅಮೆರಿಕ ಮತ್ತು ಬ್ರಿಟನ್. ಲೇಸಸ್ ಫೇರ್ ಅಂದ್ರೆ ಏನು ಅಂತ ಕೇಳಿದ್ದಾರೆ. ಸೊ ಲೇಸಸ್ ಫೇರ್ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಅದು ಮುಕ್ತ ವ್ಯಾಪಾರದ ನೀತಿ. ಖಾಸಗೀಕರಣ ಎಂದರೆ ಸರ್ಕಾರದ ಉದ್ಯಮಗಳನ್ನು ಖಾಸಗಿಯವರಿಗೆ ವರ್ಗಾಯಿಸುವ ಪ್ರಕ್ರಿಯೆ. ನೇಪಾಳದ ಮ್ಯಾಗ್ನಾ ಕಾರ್ಟ್ ಎರಡು ಸಾವಿರದ ಆರರ ಮಸೂದೆ. ಭೂತಾನ್ನಲ್ಲಿ ಪ್ರಜಾಸತ್ತಾತ್ಮಕ ಚಳವಳಿ ಆರಂಭ ಹತ್ತೊಂಬತ್ತು ನೂರ ತೊಂಬತ್ತು. ಅಫ್ಘಾನಿಸ್ತಾನದ ಪ್ರಸ್ತುತ ಅಧ್ಯಕ್ಷ ಶೇಖ್ ಹೈಬತುಲ್ಲಾ ಅಖ್ಲುಮ್ ದಾದ್ ಅಂತಕ್ಕಂಥದ್ದು ಇತ್ತು. ಬಿಟ್ಟ ಸ್ಥಳ ಡಬ್ಲ್ಯೂ ಟಿ ಒಗಳನ್ನು ವಿಸ್ತರಿಸಿ ಬರಿಬೇಕಾಗಿತ್ತು. ಸೊ ಡಬ್ಲ್ಯೂ ಟಿ ಒವನ್ನು ವಿಸ್ತರಿಸಿ ಬರೆದಾಗ ಏನಾಗ್ತದಪ್ಪ ಅಂತಂದ್ರೆ ಎಸ್ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್, ವಿಶ್ವ ವ್ಯಾಪಾರ ಸಂಘಟನೆ ಅಂತ ಕರೀತಾರೆ. ವಾಣಿಜ್ಯೋದ್ಯಮಿಗಳು ಮತ್ತು ಸರ್ಕಾರಿ ಅಧಿಕಾರಿ ವೃಂದದ ನಿಕಟ ಸಂಬಂಧವನ್ನು ಡ್ಯಾಶ್ ಅಂತೀವಿ, ಆಪ್ತಸ್ನೇಹಿ ಬಂಡವಾಳಶಾಹಿ. ವಿಶ್ವದ ಆರ್ಥಿಕತೆಯೊಂದಿಗೆ ರಾಷ್ಟ್ರದ ಆರ್ಥಿಕತೆಯನ್ನು ಒಂದುಗೂಡಿಸುವುದು ಡ್ಯಾಶ್ ಅಂತಾರ, ಜಾಗತೀಕರಣ. ಸರ್ಕಾರಿ ಸ್ವಾಮ್ಯದ ಆರ್ಥಿಕ ವಲಯವು ಸರ್ಕಾರದ ನಿಯಂತ್ರಣದಿಂದ ಗರಿಷ್ಠ ಪ್ರಮಾಣದಲ್ಲಿ ಮುಕ್ತವಾಗಿರುವುದನ್ನು ಡ್ಯಾಶ್ ಅಂತೀವಿ, ಉದಾರೀಕರಣ. ಭಾರತದಲ್ಲಿ ಜಾಗತೀಕರಣ ಆರಂಭವಾಗಿದ್ದು ಡ್ಯಾಶ್ ರಲ್ಲಿ ಅಂತ ಕೇಳಿದ್ದಾರೆ. ಸೊ the answer is ಹತ್ತೊಂಬತ್ತು ನೂರ ತೊಂಬತ್ತೊಂದು. ಸಿರಿಯಾದ ಪ್ರಸ್ತುತ ಅಧ್ಯಕ್ಷರು ಕೇಳಿದ್ದಾರೆ. ಸೊ ಬಶರ್ ಉಲ್ ಅಸದ್ ಅಂತಿದೆ. ಸೊ ರೀಸೆಂಟ್ ಆಗಿ ಸ್ವಲ್ಪ ನೀವು ಚೆಕ್ ಮಾಡ್ಕೊಂಡು ಹೋಗಿ.
I M ಎಫ್ನ ಸ್ಥಾಪನೆ ಕೇಳಿದ್ದಾರೆ, ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ I M ಎಫ್ನ ಸ್ಥಾಪನೆ ಆಯಿತು. Next Arab Kurds cum Armenians ಅಂತ ಕೇಳಿದ್ದಾರೆ, ಅದು ಸಿರಿಯಾದ ಜನಾಂಗೀಯ ಗುಂಪು. ಇನ್ನು ಅಲ್ ಕ್ವೇದಾ ಅಂತ ಕೇಳಿದ್ದಾರೆ, ಇದು ಅಫ್ಘಾನಿಸ್ತಾನದ ಉಗ್ರಗಾಮಿ ಸಂಘಟನೆ ಅಲ್ ಕ್ವೇದಾ. ನಾಟೋ ಅಂತ ಇದೆ, ಅದು ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್ ಬರ್ತದೆ. ಇನ್ನು ಲಿಬಿಯಾ ಪ್ರಜಾಸತ್ತಾತ್ಮಕ ಚಳವಳಿ ಕೇಳಿದ್ದಾರೆ ಎರಡು ಸಾವಿರದ ಹನ್ನೊಂದರಲ್ಲಿ. ಇಪ್ಪತ್ತೆರಡರಲ್ಲಿ ಈಜಿಪ್ಟ್ ಸಂವಿಧಾನದ ಜಾರಿ ಹತ್ತೊಂಬತ್ತು ನೂರ ಐವತ್ತಾರರ ಜನವರಿ ಅಂತಕ್ಕಂಥದ್ದು ನಿಮ್ಮ ಉತ್ತರ ಇಲ್ಲಿ ಬರಬೇಕು. ಇನ್ನು ನೆಕ್ಸ್ಟ್ ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ವ್ಯವಸ್ಥೆ. ಬಂಗಬಂಧು ಎಂದು ಯಾರನ್ನ ಕರೆದಿದ್ದಾರೆ? Sheikh Mujibur Rahman, very important. ASEAN ಸಂಘಟನೆ ಅಸ್ತಿತ್ವಕ್ಕೆ ಹತ್ತೊಂಬತ್ತು ನೂರ ಅರವತ್ತೆಂಟು ಆಗಸ್ಟ್ ಎಂಟು. ಸಾರ್ಕ್ನ ಶಿಲ್ಪಿ ಜಿ ಆರ್ ರೆಹಮಾನ್. ಅನ್ನ ಜೀನ್ ಬೋರ್ಡಿನ್ ಅವರ ಕೃತಿ ದಿ ರಿಪಬ್ಲಿಕಾ. ಅಂತಾರಾಷ್ಟ್ರೀಯ ಸಂಬಂಧ ಪದ ಮೊದಲು ಬಳಸಿದ್ದು ಜೆರೆಮೆ ಬೆಂತಮ್ ಅಂತಕ್ಕಂಥದ್ದು ನೀವು ಬರೀಬೇಕು. ಸೊ ಇವೆಲ್ಲ ನಿಮ್ಗೆ ಏನಾದಪ್ಪ ಅಂದ್ರೆ ಇಂಪಾರ್ಟೆಂಟೇ ಇದಾವೆ. ವಿಶ್ವಸಂಸ್ಥೆ ಅಸ್ತಿತ್ವಕ್ಕೆ ಬಂದಿದ್ದು ಹತ್ತೊಂಬತ್ತು ನೂರ ನಲವತ್ತೈದು ಅಕ್ಟೋಬರ್ ಇಪ್ಪತ್ನಾಲ್ಕು. ವಿಶ್ವಸಂಸ್ಥೆ ಮೂಲ ತತ್ವಗಳನ್ನು ತಿಳಿಸುವ ವಿಧಿ ಎರಡನೇ ವಿಧಿ. ಪ್ರಸ್ತುತ ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ನೂರ ತೊಂಬತ್ಮೂರು. ವೆಸ್ಟ್ ಫಾಲಿಯಾ ಒಪ್ಪಂದಕ್ಕೆ ಸಹಿ ಹಾಕಿದ್ದು ಹತ್ತನೇ ಜನವರಿ ಹತ್ತೊಂಬತ್ತು ನೂರ ಇಪ್ಪತ್ತು. ರಾಷ್ಟ್ರಸಂಘ ಉದಯವಾಗಿದ್ದು ಹತ್ತನೇ ಜನವರಿ ಹತ್ತೊಂಬತ್ತು ನೂರ ಇಪ್ಪತ್ತು. ವಿಶ್ವಸಂಸ್ಥೆಯ ಒಂದು ಅಂಗ ಭದ್ರತಾ ಮಂಡಳಿ ಅಂತಕ್ಕದ್ದನ್ನು ನೀವು ಬರೀಬೇಕು. ವಿಶ್ವಸಂಸ್ಥೆಯ ಸನ್ನದ್ದಿಗೆ ಸಹಿ ಮಾಡಿದ ಮೊದಲ ಮೂಲ ಸದಸ್ಯ ರಾಷ್ಟ್ರಗಳು ಐವತ್ತೊಂದು. ಭದ್ರತಾ ಮಂಡಳಿಯ ಖಾಯಂ ಸದಸ್ಯರ ಸಂಖ್ಯೆ ಐದು. ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ನ್ಯೂಯಾರ್ಕ್. ವಿಶ್ವಸಂಸ್ಥೆಯ ಒಂದು ಅಂಗ ಮೇಲಿನ ಎಲ್ಲವೂ ಅಂಗಗಳೇ. ಸಾರ್ಕ್ನ ಕೇಂದ್ರ ಕಚೇರಿ ಇರೋದು ನೇಪಾಳದ ಕಠ್ಮಂಡು. ಲೀಗ್ ಆಫ್ ನೇಷನ್ನ ಶಿಲ್ಪಿ ವುಡ್ರೋ ವಿಲ್ಸನ್. ರಾಜ್ಯದ ಒಟ್ಟು ಮೊತ್ತದ ಸಾಮರ್ಥ್ಯ ಮತ್ತು ಬಲವನ್ನು ಅವಲಂಬಿಸೋದೇ ಡ್ಯಾಶ್ ಅದು ರಾಷ್ಟ್ರೀಯ ಶಕ್ತಿ. ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಐದು. ದಕ್ಷಿಣ ಆಫ್ರಿಕಾ ಬ್ರಿಕ್ಸ್ ಸದಸ್ಯ ರಾಷ್ಟ್ರವಾಗಿದ್ದ ವರ್ಷ ಎರಡು ಸಾವಿರದ ಹತ್ತು. ಸಾರ್ಕ್ ವಿಸ್ತರಿಸಿ ಬರೆದಾಗ South Asian Association for Regional Cooperation ಅಂತ ಏನಾಗ್ತದಪ್ಪ ಅಂದ್ರೆ ಬರ್ತದೆ. ಇನ್ನು ಅಫ್ಘಾನಿಸ್ತಾನ್ ಸಾರ್ಕ್ನ ಸದಸ್ಯ ರಾಷ್ಟ್ರವಾಗಿದ್ದು ಎರಡು ಸಾವಿರದ ಏಳರಲ್ಲಿ. ಸಾರ್ಕ್ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಂಟು. ವಿಶ್ವಸಂಸ್ಥೆಯ ಈಗಿನ ಪ್ರಧಾನ ಕಾರ್ಯದರ್ಶಿ ಅಂಟೋನಿಯೋ ಗುಟೆರಸ್. ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯಲ್ಲಿನ ಶಾಶ್ವತ ಸದಸ್ಯರ ಸಂಖ್ಯೆ ಐದು. ಆಸಿಯಾನ್ನಲ್ಲಿ ಡ್ಯಾಶ್ ಸದಸ್ಯ ರಾಷ್ಟ್ರಗಳಿವೆ ಹತ್ತೊಂಬತ್ತು ನೂರ ಎಂಬತ್ತೈದು. ಏಸಿಯನ್ ವಿಸ್ತರಿಸಿ ಬರೆದಾಗ Association of South East Asian Nations. ಅಂತಾರಾಷ್ಟ್ರೀಯ ನ್ಯಾಯಾಲಯಗಳು ಕೇಳಿದ್ದಾರೆ, ಅದು ಹೇಗ್ದಲ್ಲದ. ನೆಕ್ಸ್ಟ್ ಸಾರ್ಕ್ನ ಮೊದಲ ಶೃಂಗಸಭೆ ನಡೆದದ್ದು ಬಾಂಗ್ಲಾದೇಶದ ಢಾಕಾದಲ್ಲಿ. ಆಸಿಯಾನದ ಆಸಿಯಾನ್ ಇರೋದು ಒಂದು ಪ್ರಾದೇಶಿಕ ಸಂಘ. ಯುನಿಸೆಫ್ ಕೇಳಿದ್ದಾರೆ, ಯುನಿಸೆಫ್ ಅನ್ನೋದು ವಿಶ್ವಸಂಸ್ಥೆಯ ಅಂಗಸಂಸ್ಥೆ. ಡಬ್ಲ್ಯೂ ಎಚ್ ಒ ಕೇಳಿದ್ದಾರೆ, ಅದು ವಿಶ್ವ ಆರೋಗ್ಯ ಸಂಸ್ಥೆ, World Health Organization. S A F T S SAFTA ಅಂತ ಕೇಳಿದ್ದಾರೆ, ಅದು ಸಾರ್ಕ್ ಆದ್ಯತೆಯ ವ್ಯಾಪಾರದ ಒಪ್ಪಂದ. ಯು ಡಿ ಎಚ್ ಆರ್ ಕೇಳಿದರೆ ಅದು ವಿಶ್ವ ಮಾನವ ಹಕ್ಕುಗಳ ಸಂಘಟನೆ ಅಂತ ಹೇಳ್ತಾರೆ. ಸ್ನೇಹಿತರೆ, ನಾವು ಬಂದಿರೋದು ಲಾಸ್ಟ್ ಪಾಠದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ನಲ್ಲಿ. ಇಷ್ಟಾದರೆ ನಾನು ಮೇನ್ ಮೇನ್ ಕ್ವಶನ್ ಅಷ್ಟು ಹೇಳ್ತೀನಿ, ಈ ಕ್ಲಾಸನ್ನು ಮುಗಿಸ್ತೀನಿ. ಭಾರತದ ವಿದೇಶಾಂಗ ನೀತಿಯ ಪಿತಾಮಹ ಜವಾಹರ್ಲಾಲ್ ನೆಹರು. ನಾಮ್ ವಿಸ್ತರಿಸಿ ಬರೆದಾಗ ನಾನ್ ಅಲಿಗ್ಮೆಂಟ್ ಮೂವ್ಮೆಂಟ್. ಭಾರತದ ವಿದೇಶಾಂಗ ನೀತಿಯ ಬಗ್ಗೆ ತಿಳಿಸುವ ಭಾರತ ಸಂವಿಧಾನದ ವಿಧಿ ಐವತ್ತೊಂದು.
ಭಾರತದ ಪ್ರಥಮ ಅಣುಪರೀಕ್ಷೆ ನಡೆಸಿದ್ದು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು. ಎರಡ್ ಸಾವಿರದ ಹದಿಮೂರರಲ್ಲಿ ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿ ಪಡೆದವರು ಅಂಜೆಲಾ ಮಾರ್ಕೆಲ್ ಅಂತಕ್ಕದ್ದನ್ನು ನಿಮಗೆ ಗೊತ್ತಿರಲಿ. ಸೊ ಜೊತೆ ಜೊತೆಗೆ ಪಾಕಿಸ್ತಾನ ಜನ್ಮ ತಾಳಿದ ವರ್ಷ ಹದಿನಾಲ್ಕನೇ ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳು. ಲ್ಯಾಕ್ ವಿಸ್ತರಿಸಿ ಬರೆದಾಗ line of actual control. Bangabandhu Sheikh Mujibur Rahman. Bangladesh ಉದಯಗೊಂಡ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತೊಂದು. ವರ್ಣಭೇದ ನೀತಿ, ಬಣ್ಣದ ಆಧಾರದ ಮೇಲಿನ ತಾರತಮ್ಯ ಅಂತ ಬರಿಬೇಕು. ಇನ್ನು ಪ್ರಸ್ತುತ ಅಲಿಪ್ತ ನೀತಿ ಸಂಘಟನೆಯಲ್ಲಿರುವ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ನೂರ ಇಪ್ಪತ್ತೆಂಟು. ಪೆರಿಸ್ಟ್ರಿಯೋಕ್ ಎಂದರೆ ಆರ್ಥಿಕ ಪುನರುತ್ಥಾನ. ಎನ್ ಪಿ ಟಿ ಅಂದರೆ nuclear non proliferation treaty. C H O G ಎಂನ ಮುಖ್ಯಸ್ಥರು ಬ್ರಿಟನ್ನ ರಾಜ ಅಥವಾ ರಾಣಿ. ಡ್ಯಾಶ್ ಎಂದರೆ ಆಡಳಿತದಲ್ಲಿ ಮುಕ್ತತೆ ಗ್ಲಾಸ್ನಾಸ್ಟಾ. ತಾಷ್ಕೆಂಟ್ ಒಪ್ಪಂದಕ್ಕೆ ಸಹಿ ಹಾಕಿದ್ದು ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್. ಜೊತೆಗೆ ನಾಮ್ ಪ್ರಥಮ ಸಮ್ಮೇಳನ ಡ್ಯಾಶ್ನಲ್ಲಿ ನಡೆಯಿತು ಹತ್ತೊಂಬತ್ತು ನೂರ ಅರವತ್ತೊಂದು. ಇನ್ನು ಬುದ್ಧನ ನಸುನಗೆ ಅಂತ ಕೇಳಿದ್ದಾರೆ. ಸೊ ಬುದ್ಧನ ನಸುನಗೆದಲ್ಲಿ ಉತ್ತರ ಏನು ಬರ್ತದಪ್ಪ ಅಂತಂದ್ರೆ ಭಾರತದ ಅಣುಪರೀಕ್ಷೆಯ ಸಾಂಕೇತಿಕ ಹೆಸರು ಅಂತ ಇತ್ತು ಅದು. ಇನ್ನು ಎಲ್ ಟಿ ಟಿ ಇ ಕೇಳಿದ್ದಾರೆ, ಅದು Liberal Tigers of Tamil Eelam ಅಂತಿದೆ. ಇನ್ನು ಥರ್ಡ್ದಲ್ಲಿ ಪಂಚಶೀಲ ಒಪ್ಪಂದ ಕೇಳಿದ್ದಾರೆ, ಅದಕ್ಕೆ ಹೊಂದಾಣಿಕೆ ಜೋಡಿ ಏಪ್ರಿಲ್ ಇಪ್ಪತ್ತ್ಮೂರು ಹತ್ತೊಂಬತ್ತು ನೂರ ಐವತ್ನಾಲ್ಕು. ಸಿಮ್ಲಾ ಒಪ್ಪಂದ ಕೇಳಿದ್ದಾರೆ ನಾಲ್ಕು, ಸಿಮ್ಲಾ ಒಪ್ಪಂದ ಆಗಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು. I N C ಕೇಳಿದ್ದಾರೆ, I N C ಅಂದರೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಂತ ಹೇಳ್ತಾರೆ. ಆರರಲ್ಲಿ ಸಿ ಟಿ ಬಿ ಟಿ ಕೇಳಿದ್ದಾರೆ, ಸಿ ಟಿ ಬಿ ಟಿ ಅಂದ್ರೆ ಸಮಗ್ರ ಅಣ್ವಸ್ತ್ರ ಪರೀಕ್ಷೆ ನಿಷೇಧ ಕಾಯ್ದೆ ಒಪ್ಪಂದ ಅಂತ ಹೇಳ್ತೀವಿ. ಇನ್ನು ಒ ಪಿ ಸಿ ಡಬ್ಲ್ಯೂ ಅಂತ ಕೇಳಿದ್ದಾರೆ. So O P C W ಅಂದ್ರೆ ರಾಸಾಯನಿಕ ಅಸ್ತ್ರಗಳ ನಿಷೇಧದ ಸಂಘಟನೆ ಅಂತ ಹೇಳಿದ್ದಾರೆ. ಎಂಟನೇದು ಎಲ್ ಒ ಸಿ ಅದ. ಸೊ ಎಲ್ ಒ ಸಿ ಅಂದ್ರೆ ಗಡಿ ನಿಯಂತ್ರಣ ರೇಖೆ ಅಂತ ಹೇಳ್ತಾರೆ. ಲಾಸ್ಟ್ ಇತ್ತು ಎನ್ ಜಿ ಎಸ್ ಅಂದ್ರೆ ಅಣು ಪೂರೈಕೆ ರಾಷ್ಟ್ರಗಳ ಗುಂಪು ಅಂತ ಇತ್ತು. ಇಷ್ಟಿತ್ತು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನ ನಾನು ಎಲ್ಲವನ್ನು ಕೂಡ ನಿಮ್ಗೆ ಏನ್ ಮಾಡಿದ್ದೀನಪ್ಪ ಅಂದ್ರೆ ಹೇಳಿದ್ದೀನಿ. ಇನ್ನ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಯಾವೆಲ್ಲ ನಿಮ್ಗೆ ಪ್ರಶ್ನೆಗಳು ಬರ್ತವೆ ಅಂತಕ್ಕದನ್ನ ನೋಡುವ. ಸೊ ನಾನು ಓದ್ತಾ ಹೋಗ್ತೀನಿ, ನೀವು ಅವುಗಳನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ಬರ್ಕೊಳ್ತಾದ್ರೂ ಹೋಗ್ರಿ ಅಥವಾ ಟಿಕ್ ಮಾಡ್ಕೊಂಡಾದ್ರೂ ಹೋಗ್ರಿ, ಓಕೆನಾ? ಫಸ್ಟ್ ನೀವು ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ನಿಮ್ಮ ಪರೀಕ್ಷೆಗಳಲ್ಲಿ ಬರ್ತಕ್ಕಂಥದ್ದು ಯಾವ್ದಪ್ಪ ಅಂತಂದ್ರೆ ಅದು ಪ್ರಥಮ ಮಹಾಚುನಾವಣಾ ವರ್ಷ ಅಂತ ಬರ್ತದೆ. ಓಕೆ, ಪ್ರಥಮ ಮಹಾಚುನಾವಣೆಯ ಬಗ್ಗೆ ಟಿಪ್ಪಣಿ ಬರೀರಿ ಅಂತಕ್ಕಂಥದ್ದನ್ನ ಕೇಳ್ತಾರ. ಸೊ ಪ್ರಥಮ ಮಹಾಚುನಾವಣೆ ಬಗ್ಗೆ ನೀವೇನ್ ಮಾಡ್ಕೊಂಡು ಹೋಗ್ರಿ, ಎಲ್ಲರೂ ಕೂಡ ಟಿಪ್ಪಣಿಗಳನ್ನು ನೋಡ್ಕೊಂಡು ಹೋಗ್ರಿ, ಅದು ನಿಮ್ಗೆ ಬಹಳ ಸಲ ಕೇಳಿದ್ದಾರೆ. ಇನ್ನು ಎರಡನೇದು ಏನದಪ್ಪ ಅಂತಂದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆ ಬಗ್ಗೆ ಸ್ವಲ್ಪ ನೋಡ್ಕೊಂಡು ಹೋಗಿ, ಓಕೆನಾ? ಪಕ್ಷಾಂತರ ನಿಷೇಧ ಕಾಯ್ದೆನೂ ಕೂಡ ನಿಮ್ಗೆ ಇಂಪಾರ್ಟೆಂಟ್ ಅದ, ಅಲ್ಲಿಂದನೂ ಪ್ರಶ್ನೆಗಳು ಬರ್ತಾವ. ಇನ್ನು ಮಹಿಳಾ ಚಳವಳಿಗೆ ಕಾರಣಗಳು, ನಾಗರಿಕ ಸೇವಾ ವರ್ಗದ ಲಕ್ಷಣಗಳು, ಓಕೆ. ಆಮೇಲೆ ಮೋಸ್ಟ್ ರಿಪೀಟೆಡ್ ಆಗ್ತಕ್ಕಂಥ ಕ್ವಶನ್ ಭ್ರಷ್ಟಾಚಾರ ಅಥವಾ ಭಯೋತ್ಪಾದನೆ ನಿರ್ಮೂಲನೆಯಲ್ಲಿ ಯುವ ಜನತೆಯ ಪಾತ್ರ ಅಂತ ಒಂದು ಕ್ವಶನ್ ಬರ್ತದ, ಅದು ಕೂಡ ನೋಡ್ಕೊಂಡೋಗಿ, ಅಲ್ಲಿದು ಕೂಡ ನಿಮ್ಗೆ ಇಂಪಾರ್ಟೆಂಟ್ ಅದ. ಅಂತಾರಾಷ್ಟ್ರೀಯ ಸಂಬಂಧದ ಮೇಲೆ ಫಿಕ್ಸ್ ಕ್ವಶನ್ ಇರ್ತದ, ಅದರ ಅರ್ಥ ಪ್ರಾಮುಖ್ಯತೆ ಅದು ಕೂಡ ನಿಮ್ಗೆ ಇಂಪಾರ್ಟೆಂಟ್. ಆಮೇಲೆ ನೆಕ್ಸ್ಟ್ ಕೇಳೋದು ಜಾಗತೀಕರಣ. ಇಲ್ಲಿ ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣದಲ್ಲಿ ಮೂರರಲ್ಲಿ ಒಂದು ಕನ್ಸೆಪ್ಟ್ ಅಂತ ನೀವು ಹಂಡ್ರೆಡ್ ಮಾರ್ಕ್ಸ್ ಆಗಿ ತಗೋತೀರಿ. ಭಾರತದ ವಿದೇಶಾಂಗ ಮೂಲ ನೀತಿಯ ತತ್ವಗಳು ಅದು ಬರ್ತದ. ಭಾರತದಲ್ಲಿನ ಪಕ್ಷ ಪದ್ಧತಿ, ಕೋಮುವಾದವಿದೆ, ಕೋಮುವಾದನೂ ಕೂಡ ಇಂಪಾರ್ಟೆಂಟ್ ಅದ. ಇನ್ನು ವಿಶ್ವಸಂಸ್ಥೆಗಳಲ್ಲಿ ಅದರ ಗುರಿ ಉದ್ದೇಶಗಳೇನಿದಾವೆ, ಓಕೆನಾ, ಅದರ ಸದಸ್ಯತ್ವ, ಮೂಲ ತತ್ವಗಳು ಅದು ಕೂಡ ನಿಮಗೆ ಇಂಪಾರ್ಟೆಂಟ್ ಅದ. ಅದು ಕೂಡ ನಿಮಗೆ ಪರೀಕ್ಷೆಗೆ ಬಂದೇ ಬರ್ತಕ್ಕಂಥ ಅಂಶಗಳಾಗಿದ್ದಾವೆ. ಸೊ ಇಷ್ಟು ಕೆಲವೊಂದಿಷ್ಟು ಟಾಪಿಕ್ಗಳು ಏನಾದವಪ್ಪ ಅಂದ್ರೆ ಫಿಕ್ಸ್ಡ್ ಇದ್ದಂಗೇನೆ ಇದಾವ. ಅಷ್ಟು ಓದ್ಕೊಂಡು ಹೋದ್ರೂ ಕೂಡ ನೀವು ಖಂಡಿತವಾಗಿ ಏನು ಮಾಡ್ತೀರಪ್ಪ ಅಂದ್ರೆ ಅಂಕಗಳನ್ನು, ಒಳ್ಳೆ ಅಂಕಗಳನ್ನು ನಾಳೆ ಗಳಿಸ್ತೀರಿ. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ನಾನು ಲೈವನ್ನು ಮುಗಿಸ್ತೀನಿ. ಯಾಕಂದರೆ ನಾಳೆ ನೀವೆಲ್ಲರೂ ಕೂಡ ಪರೀಕ್ಷೆಗೆ ಹೋಗೋರು. ಸೊ ನೀವು ಹ್ಞೂ ಅಂದರೆ ಮತ್ತೆ ನಾಳೆ ನಾವೇನು ಮಾಡ್ತೀವಿ ಅಂತಂದರೆ ಲೈವ್ಗೆ ಬರ್ತೀವಿ ಹಿಸ್ಟ್ರಿ ಸಬ್ಜೆಕ್ಟಲ್ಲಿ. ಸೊ ಎಲ್ಲರೂ ಕೂಡ ಎಕ್ಸಾಮ್ ಚೆನ್ನಾಗಾಗಲಿ, ನಿಮ್ಮದೆಲ್ಲ ಎಕ್ಸಾಮ್ ಅನ್ನೋದೇ ನಮ್ಮ ಒಂದು ಆಸೆ. ನಾವು ಹಾಕಿರ್ತಕ್ಕಂಥ ವಿಡಿಯೋಗಳಿಂದ ಉತ್ತರಗಳು ಬರ್ತಾವೆ. ಸೊ ಚೆನ್ನಾಗಿ ನೀಟಾಗಿ ಓದ್ಕೊಂಡು ಒಳ್ಳೆಯ ಅಂಕಗಳನ್ನು ನೀವೆಲ್ಲ ಪಿ ಯು ಸಿಯಲ್ಲಿ ಪಡಿಬೇಕು ಅನ್ನೋದೇ ನಮ್ಮ ಒಂದು ಆಸೆ. ಸೊ ನಾಳಿನ ಎಕ್ಸಾಮ್ಗೆ ಆಲ್ the best ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care.